ಈ ತೊಂಬತ್ತು ದಿನ ಬಿಟ್ಟರೆ ಮತ್ತೆ ಬಿ ಖಾತಾ ಮಾಡ್ಸೋಕೆ ಅವಕಾಶ ಇರಲ್ಲ. ನಾವು ಅದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿರೋದು. ನೀವು ಯಾರು ಮಾತಾದರೂ ನಂಬ್ಕೊಂಡ್ರು ಖಾತಾ ಮಾಡಿಸ್ಕೊಳ್ಳಿಲ್ಲ ಅಂದರೆ ಇನ್ನು ಲೈಫ್ ಟೈಮಲ್ಲಿ ಖಾತಾ ಆಗಲ್ಲ. ಈಗ ಇನ್ನೂರ ಅರವತ್ತೊಂಬತ್ತು ನಿವೇಶನಗಳಿಲ್ಲಿದೆ ಸರ್. ಇಲ್ಲಿ ನಾವು ಅಟ್ಲೀಸ್ಟ್ ಮೊದಲ ಹಂತದಲ್ಲಿ ಒಂದು ನೂರ ತೊಂಬತ್ತೇಳು ಜನಕ್ಕಾದರೂ ಖಾತಾ ಮಾಡಿ ಎರಡನೇ ಹಂತಕ್ಕೆ ಪೆಂಡಿಂಗ್ ಇಟ್ಟು ಇದು ಮಾಡೋಣ ಅಂತ. ಈಗ T P M, town planning commissioner, ನಗರಸಭೆ ಕಮಿಷನರು, ನಮ್ಮ ಅಧ್ಯಕ್ಷರು ಕೇಶವರೆಡ್ಡಿ ಅಣ್ಣವರು ಮತ್ತು ಡಿವೈನ್ ಸಿಟಿ ಎಲ್ಲ ನಿವೇಶನದ ಮಾಲೀಕರ ಜೊತೆ ಒಂದು ಚರ್ಚೆ ಆಯಿತು. ಮಾರ್ಚ್ ಐದರೊಳಗಡೆ ಇದೊಂದು ಸ್ಕೆಚ್ ಎಲ್ಲ ರೆಡಿ ಮಾಡಿಕೊಂಡು ಡಿ ಸಿ ಅವ್ರ ಜೊತೆ ಮತ್ತೆ ಒಂದು ಸಭೆ ಮಾಡಿ ಅಟ್ಲೀಸ್ಟ್ ಇವ್ರಿಗೊಂದು ಕನ್ಕ್ಲೂಷನ್, ಇವ್ರಿಗೊಂದು ಅನುಕೂಲ ಮಾಡೋ ಪ್ರಯತ್ನ ಪಡ್ತೀನಿ ಸರ್. ವರ್ಷಗಳಿರೋ ಸಮಸ್ಯೆನ ಒಂದು ಲಾಜಿಕಲ್ ಎಂಡಿಗೆ ತರ್ತೀವಿ ಸರ್.
ಸರ್, ಆಮೇಲೆ ಎಂ ಸಿ sudhakar sir ಅವರು ಇವತ್ತು ಒಂದು ಮೆಗಾ ಬ್ಲಡ್ ಕ್ಯಾಂಪ್ ಮಾಡಲಿಕ್ಕೆ ಹೊರಟಿದ್ದಾರೆ.
ಹ್ಞೂ ನಾನು ಎಂ ಸಿ sudhakar ಸಾಹೇಬರು, choudareddy ಸರ್ ಕುಟುಂಬ, ನನಗೆ ವೈಯಕ್ತಿಕವಾಗಿ ನನಗೆ ರಾಜಕಾರಣದಲ್ಲಿ ನಾನು ಇವತ್ತೇನಾದರೂ ಆಗಿದ್ದೀನಿ ಅಂದರೆ ಆ ಕುಟುಂಬಕ್ಕೆ, ನಾನು Krishnabyraegowda ಸಾಹೇಬ್ರ ಕುಟುಂಬಕ್ಕೆ, ಎಂ ಸಿ sudhakar ಸಾಹೇಬ್ರ ಕುಟುಂಬಕ್ಕೆ ನಾನು ಚಿರಋಣಿ. ಯಾಕೆಂದರೆ ನನಗೆ ಟಿಕೆಟ್ ತರೋದ್ರಲ್ಲಿ ಕೊಡಿಸೋದ್ರಲ್ಲಿ ಅವ್ರು ಯಶಸ್ವಿ ಆದರು. ಆ ಕುಟುಂಬದ್ದು ನಮ್ಮ choudareddy ಸಾಹೇಬ್ರ ಹೆಸರಲ್ಲಿ ಇವತ್ತಿಂತ ಒಂದು ಬ್ಲಡ್ ಕ್ಯಾಂಪ್ ನಡೀತಿದೆ. ಇದಕ್ಕೆ ನಾವೆಲ್ಲರೂ ಸಹಕಾರ ನಾವು ಭಾಗವಹಿಸ್ತಿದ್ವಿ. ಇದು ಯಶಸ್ವಿ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ಸರ್, ರಾಷ್ಟ್ರ ಮಟ್ಟದ ಮತ್ತು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡೋದು.
ಖಂಡಿತವಾಗೂ ಆಗುತ್ತೆ. ತುಂಬ ಪ್ಲ್ಯಾನ್ ಮಾಡಿದ್ರು, ಸ್ಪೆಷಲಿ ನಮ್ಮ ಬಾಲಾಜಿ ಅಂಕಲ್ ಅವರು ತುಂಬ ಪ್ಲ್ಯಾನ್ ಮಾಡಿ ಕಳೆದ ಒಂದು ತಿಂಗಳಿಂದ ಬಾಲಾಜಿ ಅಂಕಲು, ನಮ್ಮ ಸಂಜಯ್ ಅವರೆಲ್ಲ ಪ್ಲ್ಯಾನ್ ಮಾಡಿ ಇದು ಯಶಸ್ವಿ ಆಗುತ್ತೆ ಸರ್.
ಸರ್, ಬೆಳಗ್ಗೆ ವಾರ್ಡು ಭೇಟಿ ಕೊಟ್ಟಿದ್ರಿ, ನಗರ ಪ್ರದಕ್ಷಿಣೆ.
ಭೇಟಿ ಮನೆ ಮನೆ ಕೊಟ್ಟಿದ್ವಿ. ಕೆಲವರು ಯು ಜಿ ಡಿ ಸಮಸ್ಯೆ ಹೇಳಿದ್ರು, ಕೆಲವೊಂದಿಬ್ಬರು ಪೆನ್ಷನ್ ಸಮಸ್ಯೆ ಹೇಳಿದ್ರು. ಈಗ ಹುಡುಗನಲ್ಲೇ ಕಳಿಸಿದ್ದೀನಿ ಪೆನ್ಷನ್ಗೆ. ಒಂದೊಂದೇ ಅಡ್ರೆಸ್ ಮಾಡ್ಕೊಂಡು ಬರ್ತಿದ್ದೀವಿ ಸರ್.
ಬೇಕಾದಾಗ ಅಷ್ಟು ರೆಸ್ಪಾನ್ಸ್ ಬರ್ತಾ ಇಲ್ವಲ್ಲ?
ಇಲ್ಲ, ಅದ್ಭುತವಾಗಿ ಬರ್ತಿದೆ. ಈಗ ನಿನ್ನೆ ಸಾವಿರ ಅಪ್ಲಿಕೇಶನ್ ತೊಗೊಂಡೋಗಿದ್ದಾರೆ, ನೆನ್ನೆ ಏಳ್ನೂರ ಇಪ್ಪತ್ತು ಕೊಟ್ಟಿದ್ದಾರಲ್ಲ, ಒಂದಿನ ಅದಕ್ಕಿಂತ ಜಾಸ್ತಿ ರೆಸ್ಪಾನ್ಸ್ ಏನಿದೆ. ಇವತ್ತು ಇನ್ನೊಂದಷ್ಟು ಬರುತ್ತೆ, ನಾಳೆ ಬರುತ್ತೆ. ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ. ಕೆಲವರು ಡಾಕ್ಯುಮೆಂಟ್ ರೆಡಿ ಮಾಡ್ಕೊತಿರ್ತಾರೆ. ಚೆನ್ನಾಗಿ ಆಗ್ತಿದೆ ಸರ್.
ನಗರಸಭೆ ವತಿಯಿಂದ ಒಂದು ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಶಾಸಕರು ಲಿಮಿಟೆಡ್ ಡಾಕ್ಯುಮೆಂಟ್ಸ್ ಸಾಕು ಅಂತ ಹೇಳ್ತಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಜನರಲ್ಲಿ ಗೊಂದಲ ಉಂಟಾಗ್ತದೆ.
ಇಲ್ಲ ಇಲ್ಲ ಅವೆಲ್ಲ ಅವರು ನಗರಸಭೆ ಅವ್ರು ಯಾರಿಗೆ ಕೇಳೋಕ್ಕೆ ಆದೇಶ ತಂದಿರೋ ಸ್ಟೇಟ್ ಗೌರ್ಮೆಂಟು, ನಗರಸಭೆ ಕಮಿಷನರ್ ಆಯಿತು. ಬಿ ಖಾತಾ ಅಂದರೆ ನೀವು ಎಲ್ಲ ಡಾಕ್ಯುಮೆಂಟ್ಸು ಕೊಟ್ಟರೆ ಎ ಖಾತಾ ಆಗಿ ಯಾವಾಗೂ ಆಗೋದಲ್ಲ. ಇದು ಬಿ ಖಾತಾ ಮಾಡ್ತಿರೋದೇ ನಿಮ್ಮ ಹತ್ರ ಸರಿಯಾಗಿ ಡಾಕ್ಯುಮೆಂಟ್ ಇಲ್ಲ ಅನ್ನೋದಕ್ಕೆ ಇದು. ಅದೇನಾದರೂ ಆಗಲಿ ಎಲ್ಲ ವಿಶ್ವಾಸ ತೊಗೊಂಡು ಕ್ಲೀನ್.
ಸ್ವಲ್ಪ ಮಿಸ್ಗೈಡ್ ಏನಾಗಿದೆ ಅಂದರೆ ವ್ಯಾಲ್ಯೂ ಡೌನ್ ಆಗುತ್ತೆ, ಬ್ಯಾಂಕ್ ಲೋನ್ ಕೊಡಲ್ಲ ಅಂತ ಅದಕ್ಕೆ ಜನ ಹಿಂದೆ ಬೀಳ್ತಾ ಇದ್ದಾರೆ. ಅದು ಮಾಡಿಸ್ಬಾರ್ದು ಅಂತ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ, ಹಾಗೇನಿಲ್ಲ, ಅದೇನಿಲ್ಲ. ನಾನು ಮತ್ತೆ ಜನಕ್ಕೆ ವಿನಂತಿಸ್ತೇನೆ, ಈ ತೊಂಬತ್ತು ದಿನ ಬಿಟ್ಟರೆ ಮತ್ತೆ ಬಿ ಖಾತಾ ಮಾಡ್ಸೋಕೆ ಅವಕಾಶ ಇರಲ್ಲ. ನಾವು ಅದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿರೋದು. ನೀವು ಯಾರು ಮಾತಾದರೂ ನಂಬ್ಕೊಂಡ್ರು ಖಾತಾ ಮಾಡಿಸ್ಕೊಳ್ಳಿಲ್ಲ ಅಂದರೆ ಇನ್ನು ಲೈಫ್ ಟೈಮಲ್ಲಿ ಖಾತಾ ಆಗಲ್ಲ. ಮತ್ತೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇದು ಹದಿನೈದು ಇಪ್ಪತ್ತು ವರ್ಷ ಆದಮೇಲೆ ಒಂದು ಆದೇಶ ಬಂದಿರೋದು, ಮತ್ತೆ ಆದೇಶ ಮಾಡಲ್ಲ, ಮತ್ತೆ ನಾವು ಹೆಲ್ಪ್ಲೆಸ್ ಆಗಿ ಹೋಗ್ತೀವಿ. ತೊಂಬತ್ತು ದಿನದಲ್ಲಿ ಬಿ ಖಾತಾ ಮಾಡಿಸ್ಕೊಳಂಗಿದ್ರೆ ಮಾಡಿಸ್ಕೊಳ್ಳಿ, ಇಲ್ಲ ಯಾರಾದರೂ ದಲ್ಲಾಳಿಗಳು ಮಿಸ್ಗೈಡ್ ಮಾಡಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. Thank you sir.
sir, ಮತ್ತೊಂದು ಸರ್, ಇ ಸಿಗೆ ಮತ್ತು ಕ್ರಯಪತ್ರ ತಗೋಬೇಕಾದ್ರೆ ತುಂಬ ಕಷ್ಟ ಆಗ್ತಾ ಇದೆ ಸರ್ ಸಬ್ ರಿಜಿಸ್ಟ್ರಲ್ಲಿ. ಹಾಗಾಗಿ ನೀವೇನಾದರೂ ಒಂದು ಸ್ಪೆಷಲ್ ಆಗಿ.
ಇಲ್ಲ, ಅದು ಒಂದು ಇನಿಷಿಯೇಟಿವ್ ತಗೊಂಡು ಬೇಗ ಕೊಡಿಸ್ತೀವಿ ಸರ್. ನಿನ್ನೆ ನಗರಸಭೆ ಕಮಿಷನರ್ನ ಕೇಳ್ತಿದ್ದೆ ನಾನು, ಇ ಸಿ ತೊಗೊತೀವಿ ಸರ್ ನಾವಂದರು. ಏನು ಅಲ್ಲೇನು ಸಮಸ್ಯೆ ಆಗದಂಗೆ ತುಂಬ ಟ್ರಾನ್ಸ್ಪರೆಂಟಾಗಿ ಕ್ಲಿಯರ್ ಮಾಡ್ತೀವಿ ಸರ್.
ಅಲ್ಲ, ಆನ್ಲೈನಲ್ಲಿ ಅದು ಅಪ್ಲಿಕೇಶನ್ ಹಾಕೋಬೇಕು.
ಅಲ್ಲ, ಏಯ್ಟ್ ಡೇಸ್ ಟೆನ್ ಡೇಸ್ ಆಗ್ತಾ ಇದೆ.
ಹ್ಞೂ
ಹಂಗಾಗಿ ಅವ್ರು ತುಂಬ ಇದು ಮಾಡ್ತಾರೆ ಸರ್ ಆನ್ಲೈನ್.
ಇಲ್ಲ, ನೀವು ಹೇಳಿದ್ದೀರ ಸರ್, ಇದಕ್ಕೊಂದು ಇನಿಷಿಯೇಟಿವ್ ತೊಗೊಂಡು ಗೈಡ್ ಮಾಡ್ತೀವಿ ಸರ್. Thank you sir, ನಮಸ್ಕಾರ
Sir, ಮತ್ತೆ ಇದರಿಂದ ಎಷ್ಟು ಅಂದಾಜು ನಗರಸಭೆಗೆ ಆದಾಯ ಹೆಚ್ಚುವರಿ ಆಗ್ಬೋದು?
ಸರ್. ಅದೇ ಗೊತ್ತಿಲ್ಲ ಈಗ ಪ್ರಿಡಿಕ್ಟೆಡ್ ಅಂತಂದರೆ ಅದೇ ಈಗ ಎಷ್ಟು ಬರುತ್ತೆ ಏನು, ಅದಕ್ಕೆ ಟ್ಯಾಕ್ಸೇಷನ್ ಒಂದೊಂದು ವಾರ್ಡ್ಗೆ ಒಂದೊಂದು ಏರಿಯಾಗೆ ಒಂದೊಂದಿದೆ.
ಒಂದು ಹದಿನೈದು ಸಾವಿರ ಖಾತೆಗಳ ಮೇಲಿದೆ ಅಂತಂದ್ರಿ ತಾವು.
ನಿಮ್ಗೆ ಅದನ್ನು ಪ್ರಕಟ ಮಾಡಿಬಿಡ್ತೀವಿ ಸರ್. ಇವತ್ತಿಂದ ಸ್ಕ್ರೂಟಿನಿ ಸ್ಟಾರ್ಟ್ ಆಗಿದೆ, ಎಲ್ಲ ಮಾಧ್ಯಮದ ಮುಂದೆ ಟ್ರಾನ್ಸ್ಪರೆಂಟಾಗಿ ಇಡ್ತೀವಿ ಸರ್.